ಬೆಂಗಳೂರು ಹೊರವಲಯ ರೇವ್ ಪಾರ್ಟಿ ಮೋಜು ಮಸ್ತಿಯಿಂದಲೇ ಸುದ್ದಿಯಾಗ್ತಿದೆ. ಪಾರ್ಟಿಯಲ್ಲಿ Drugs ಘಾಟು ಕೂಡ ಬಡಿಯುತ್ತಿದೆ. ಇದಕ್ಕೆ ಕಡಿವಾಣ ಹಾಕುವುದಕ್ಕೆ ಪೊಲೀಸರು resort, home stay, farm house ಮತ್ತೆ ಹೋಟೆಲ್ ಮಾಲೀಕರಿಗೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಬೆಂಗಳೂರು ಹೊರವಲಯದಲ್ಲಿ ನಿರಂತರವಾಗಿ ಪಾರ್ಟಿ ಮೋಜು ಮಸ್ತಿಗೇನೂ ಕಡಿಮೆ ಇರಲ್ಲ. ರೆಸಾರ್ಟ್, ಹೋಮ್ ಸ್ಟೇ, ಹೋಟೆಲ್ಗಳಲ್ಲಿ ಬರ್ತ್ಡೇ, ಎಂಗೇಜ್ಮೆಂಟ್, ಮದುವೆ, ರೇವ್ ಪಾರ್ಟಿ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಆದ್ರೆ ಕೆಲ ಕಾರ್ಯಕ್ರಮಗಳಲ್ಲಿ Drugs ಸೇವನೆ ಆಗ್ತಿದ್ದು ಪೊಲೀಸರು ಆಗಾಗ್ಗೆ ದಾಳಿ ನಡೆಸಿ Drugs ಸೀಸ್ ಮಾಡಿದ್ದಾರೆ. ಇದೀಗ ಇದಕ್ಕೆಲ್ಲ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಈಶಾನ್ಯ ವಿಭಾಗದ ಪೊಲೀಸರು ಆಯಾ ಜಾಗದ ಮಾಲೀಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಬೆಂಗಳೂರು ಹೊರವಲಯದ ಪಾರ್ಟಿ ಮೇಲೆ ಖಾಕಿ ಕಣ್ಣು. Drugs ಘಾಟು ಬಂದ್ರೆ ಮಾಲೀಕರೇ ಹೊಣೆ, ಬೀಳುತ್ತೆ ಕೇಸ್. ಹೌದು, ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ resort, home stay, farm house, hotel ಮಾಲೀಕರ ಜೊತೆಗೆ ಸಭೆ ನಡೆಸಿದ ಈಶಾನ್ಯ ವಿಭಾಗದ ಡಿಸಿಪಿ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಕಾರ್ಯಕ್ರಮಗಳ ಆಯೋಜನೆ ವಿಷಯವಾಗಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತ ಸೂಚನೆ ಕೊಟ್ಟಿದ್ದಾರೆ. ಹೋಮ್ ಸ್ಟೇ ನಡೆಸುವವರು ಪ್ರವಾಸೋದ್ಯಮ ಇಲಾಖೆ ಸೇರಿದಂತೆ ಪೊಲೀಸರ ಅನುಮತಿ ಪಡೆದಿರಬೇಕು. ಪ್ರತಿನಿತ್ಯ ಬಾಡಿಗೆ ನೀಡೋರ ಮಾಹಿತಿಯನ್ನ ಪೊಲೀಸರಿಗೆ ತಿಳಿಸಬೇಕು. ಕಾನೂನು ಬಾಹಿರ ಚಟುವಟಿಕೆ ಪಾರ್ಟಿಗಳಲ್ಲಿ ನಡೆದ್ರೆ ಮಾಲೀಕರ ವಿರುದ್ಧವೂ ಕೇಸ್ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಸಂಬಂಧಪಟ್ಟ ಪ್ರವಾಸೋದ್ಯಮ ಇಲಾಖೆಯಿಂದ ಎನ್ ಒ ಸಿ ಮತ್ತು ತಗೊಂಡಿರಬೇಕು. ಸ್ಥಳೀಯ ಸರ್ಕಾರ, ಗ್ರಾಮ ಪಂಚಾಯತಿ ಇರ್ಬೋದು, ಪುರಸಭೆ, ನಗರಸಭೆ, ಇಲ್ಲಿಂದನೂ ಕೂಡ ಪರ್ಮಿಷನನ್ನು ತಗೊಂಡಿರಬೇಕು. ಪೊಲೀಸ್ ಇಲಾಖೆಯಿಂದನೂ ಕೂಡ ಪರ್ಮಿಷನನ್ನು ತಗೊಂಡಿರಬೇಕು. ಹಾಗೂ ಪ್ರತಿನಿತ್ಯ ವೀಕ್ ಡೇಸಲ್ಲಿರ್ಬೋದು ಅಥವಾ ವೀಕ್ ಎಂಡಲ್ಲಿರ್ಬೋದು, ಅವರು ಯಾರಿಗೆ ಬಾಡಿಗೆಯನ್ನು ಕೊಡ್ತಾರೋ ಆ ಮಾಹಿತಿಯನ್ನು ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ತಿಳಿಸ್ಬೇಕು.
ಪೊಲೀಸರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಪಾರ್ಟಿಯಲ್ಲಿ Drugs ಮಾತ್ರ ಆಗಾಗ ಸಪ್ಲೈ ಆಗ್ತಲೇ ಇರುತ್ತೆ. ಇದಕ್ಕೆ ಸಂಪೂರ್ಣ ಕಡಿವಾಣ ಹಾಕುವ ಕೆಲಸವನ್ನ ಪೊಲೀಸರು ಮಾಡಲೇಬೇಕು. Rachapaji Nayak, T V nine, Bengaluru.